ನಮಸ್ಕಾರ, ಇವತ್ತಿನ ಸಂಚಿಕೆಗೆ ಸ್ವಾಗತ. ಹತ್ತ ಕಡೆಯಿಂದ ನಿಖಿಲ್ ಎರಡು ಮೂರು ಬಾರಿ ಹಲೋ ಎಂದು ಎಚ್ಚರಿಸಿದಾಗಲೇ ವಾಸ್ತವ ಕೇಳಿದಂತೆ, ನಿಜವಾಗಿಯೂ ನನಗೆ ತುಂಬ ಸಂತೋಷ ಆಗ್ತಿದೆ ಕಣೋ. ನಿನ್ನ ಡ್ಯಾಡ್ಗೆ ಹೇಗೆ ಕೃತಜ್ಞತೆ ಹೇಳಬೇಕಂತ ತೋಚ್ತಾ ಇಲ್ಲ. ದಯವಿಟ್ಟು ಅವರಿಗೆ ನನ್ನ ಸಂತೋಷವನ್ನು ತಿಳಿಸಿಬಿಡು, ಭಾವತುಂದಿಲನಾಗಿ ಹೇಳಿದಾಗ ನಿಖಿಲ್ಗೂ ಆಶ್ಚರ್ಯವೇ. ಆಶುತೋಷ್ನ ಕಣ್ಣುಗಳಲ್ಲಿ ಆಗ ಇದ್ದ ಹತಾಶೆಯ ನೆರಳನ್ನು ಸೂಕ್ಷ್ಮವಾಗಿ ಗಮನಿಸಿದ ನಿಖಿಲ್ ಆ ಮನೆಯನ್ನು ವ್ಯವಹಾರಕ್ಕೆ ಬಳಸದೆ ಉಳಿಸಿದ್ದರ ಹಿಂದಿರುವ ಸತ್ಯ. ಖಂಡಿತವಾಗಿಯೂ ಆಶು, ದಯವಿಟ್ಟು ಈ ಅವಕಾಶ ಕಳೆದುಕೊಳ್ಳಬೇಡ. ನಿನ್ನ ವೆಕೇಶನ್ ಸಮಯದಲ್ಲೇ ನಾವು ಅದರ ಉದ್ಘಾಟನೆಯನ್ನು ಇಟ್ಟುಕೊಳ್ಳೋದು. ಆಗಲೇ ನಿನ್ನಂಥ ದೇಶ ಸೇವೆ ಮಾಡೋರಿಗೆ ಗೌರವ ಸೇರುವುದು. ಅಷ್ಟೊಂದು ದೊಡ್ಡ ಪದಗಳನ್ನು ಉಪಯೋಗಿಸಬೇಡ. ನನ್ನ ವೆಕೇಶನ್ ಪೀರಿಯಡ್ ತಿಳಿಸ್ತೀನಿ. ಖಂಡಿತವಾಗಿಯೂ ನನ್ನ ತಂದೆಯ ನೆನಪಿಗೆ ಉಳಿಯುವ ಆ ಮನೆಯನ್ನು ಮರೆತು ಬಿಡಲಾರೆ. ಆ ಸಮಯಕ್ಕೆ ಬರ್ತೀನಿ ಅಂದ ಆಶುತೋಷ್. ಆಶುತೋಷ್ಗೆ ನಿಖಿಲ್ನಿಂದ ವಿಷಯ ತಿಳಿದ ಬಳಿಕ ನೆಮ್ಮದಿ ಎನ್ನಿಸಿತು. ತಾನೇ ಅದನ್ನು ತಂದೆಯ ನೆನಪಾಗಿ ಉಳಿಸಿಕೊಳ್ಳಬೇಕೆಂದಿರುವುದನ್ನು ತನ್ನ ಅನುಪಸ್ಥಿತಿಯಲ್ಲಾದರೂ ಕಾರ್ಯರೂಪಕ್ಕೆ ತರುತ್ತಿರುವುದಕ್ಕೆ ಮನಸ್ಸು ಹಿಗ್ಗಿತ್ತು. ಒಂದು ರೀತಿ ಶಿಸ್ತಿನ ಜೀವನಕ್ಕೆ ಒಗ್ಗಿಕೊಂಡ ಮೇಲೆ ಸಂಬಂಧಗಳು ಸಂಪರ್ಕಗಳು ತೀರಾ ವ್ಯಾವಹಾರಿಕವಾಗಿ ಬಿಡುತ್ತೇವೇನೋ ಅಂದುಕೊಂಡಿದ್ದೆಲ್ಲ ಸುಳ್ಳಾಯಿತು. ಅನಾಥರಂತೆ ಬದುಕಿದ್ದರೂ ಈಗ ದೇಶ ಸೇವೆಗೆ ನಿಂತಿರುವುದರ ಹಿಂದೆ ತನ್ನ ತಂದೆಯ ಪ್ರೋತ್ಸಾಹ ಇತ್ತು. ಅವರೆಷ್ಟೇ ದೂರವಿದ್ದರೂ ಅವರು ಹಾಕಿಕೊಟ್ಟ ಶಿಸ್ತಿನ ಬದುಕನ್ನು ಎಂದೂ ಮರೆಯಲಾರೆ. ಅವರ ಹಾಗೂ ಇಂದ್ರಸೇನರ ಕುಟುಂಬದ ಒಡನಾಟ ಬಹಳವಾಗಿದ್ದರೂ ಆಗ ಇಂದ್ರಸೇನ್ ಕೂಡ ದೂರವೇ ಇದ್ದವರು. ಆಶುತೋಷ್ನ ತಾಯಿ ಸಾಯುವಾಗಲೂ ಇಂದ್ರಸೇನರು ಇದ್ದಿದ್ದೆಲ್ಲ ಉತ್ತರ ಕ ಭಾರತದ ಕಡೆಯೇ. ಆದರೆ ಆ ಸಮಯದಲ್ಲಿ ಮಧ್ಯಮ ವರ್ಗದ ಜೀವನಕ್ಕೆ ಒಗ್ಗಿಕೊಂಡಿದ್ದ ಅವರು ಆಶುತೋಷ್ನನ್ನು ಕರೆದುಕೊಂಡು ಹೋಗಿ ಸಾಕುವಷ್ಟು ಅನುಕೂಲತೆ ಇರಲಿಲ್ಲ. ಹಾಗಂತ ಸುಮ್ಮನೆ ಬಿಟ್ಟವರೂ ಅಲ್ಲ. ತನ್ನದೇ ಸಂಬಂಧಿಕರೊಬ್ಬರನ್ನು ಆಶುತೋಷ್ನನ್ನು ಸಾಕಲು ಗೊತ್ತು ಮಾಡಿದ್ದರು. ಮೇಜರ್ ಮಗನನ್ನು ಮಿಲಿಟರಿ ಶಾಲೆಗೆ ಸೇರಿಸುವ ಇಚ್ಛೆ ಪ್ರಕಟಿಸಿದಾಗ ತಡೆದವರೇ ಇಂದ್ರಸೇನರು. ಒಂದೆರಡು ವರ್ಷ ಇಲ್ಲೇ ಎಲ್ಲಾದರೂ ಇರಲಿ, ಮುಂದೆ ನಿನಗೆ ಕಷ್ಟ ಆಗೋದಾದರೆ ನಾನೇ ಅವನನ್ನು ಸಾಕ್ತೀನಿ ಕಣೋ ಅಂದಿದ್ದರು. ಆದರೆ ಆ ಮಾತನ್ನು ಉಳಿಸಿಕೊಳ್ಳಲು ಅವರ ಕೈಯಿಂದ ಸಾಧ್ಯವಾಗಲಿಲ್ಲ. ಮತ್ತೊಂದು ಐದು ವರ್ಷಗಳು ಉತ್ತರ ಭಾರತದ ಕಡೆಯೇ ಉಳಿಯುವಂತಾಯಿತು. ಆದರೂ ಕೊಟ್ಟ ಮಾತನ್ನು ತಪ್ಪಿಸಿಕೊಳ್ಳಲಾರರು. We are S ಪಡೆದುಕೊಂಡು ಬಂದಿಳಿದು ನೇರವಾಗಿ ಬ್ಯಾಂಗ್ಳೂರಿಗೆ. ಆಗ ಮೇಜರ್ ಮನೆಯ ಪಕ್ಕದಲ್ಲಿಯೇ ಒಂದು ಫ್ಲ್ಯಾಟ್ ಕರೆಸಿ ಖರೀದಿಸಿ ಆಶುತೋಷ್ ಬಗ್ಗೆ ಕೇರ್ ತೆಗೆದುಕೊಂಡಿದ್ದವರು. ನಿಖಿಲ್ನಂತೆ ಅವನನ್ನು ಮುದ್ದಿನಿಂದ ಸಾಕಿದ್ದರು. ಬರಬರುತ್ತಾ ಎರಡು ಕುಟುಂಬಗಳ ನಡುವೆ ಆತ್ಮೀಯತೆ ಬೆಳೆಯಿತು. ಅಷ್ಟು ಹೊತ್ತಿಗಾಗಲೇ ಸಿಡಿಲಿನಂಥ ವಾರ್ತೆ ಬಂದಿತ್ತು. ಮೇಜರ್ ಇಲ್ಲವಾಗಿದ್ದರು. ಮನಸ್ವಿತ ನಿಖಿಲ್ನ ಕ್ಯಾಬಿನ್ಗೆ ಹೋದಾಗ ಸಂಜೆ ಆರು ಗಂಟೆ ಮೇಲಾಗಿತ್ತು. ನಿಖಿಲ್ ಯಾವುದೋ ಗಹನವಾದ ಆಲೋಚನೆಯಲ್ಲಿ ಮುಳುಗಿದ್ದ. ಅವಳು ತಂದಿಟ್ಟ ಪೇಪರ್ಗಳನ್ನು ಪರಿಶೀಲಿಸುತ್ತಲೇ, ಮನಸ್ವಿತ, ನಿಮ್ಮ ಇನ್ನಷ್ಟು ಸಮಯವನ್ನು ನಿಖಿಲ್ ಎಂಟರ್ಪ್ರೈಸ್ಗಾಗಿ ಡಿವೋಟ್ ಮಾಡಬೇಕಾಗುತ್ತದೆ.
ಅವನ ಪೀಠಿಕೆ ಸುಲಭದಲ್ಲಿ ಅರ್ಥವಾಯಿತು. ನಿಖಿಲ್ ಎಂಟರ್ಪ್ರೈಸಸ್ ನಿರೀಕ್ಷೆಗೂ ಮೀರಿ ಬೆಳೆಯುತ್ತಿತ್ತು. ಅದರಲ್ಲೂ ಆಹಾರ ಉತ್ಪಾದನೆಯ ಘಟಕ ವಿಶ್ವ ಮಾರುಕಟ್ಟೆಯಲ್ಲಿ ತನ್ನ ಕಬಂಧ ಬಾಹುಗಳನ್ನು ಚಾಚಿತ್ತು. ಅದಕ್ಕೆ ಆದಿತ್ಯ ಗ್ರೂಪ್ನ ಸಹಕಾರವೂ ಇತ್ತು. ಸಂಸ್ಥೆ ಇಷ್ಟೊಂದು ವೇಗವಾಗಿ ಬೆಳೆಯುತ್ತಿರುವಾಗ ಸಿಬ್ಬಂದಿಗಳ ಕೊರತೆಯಂತೂ ಇದ್ದೇ ಇತ್ತು. ಸರಿಯಾದ ಮ್ಯಾನ್ ಪವರ್ನ ಆಯ್ಕೆಗಾಗಿ ಹೆಚ್ಚುವರಿ ಸಮಯ ವ್ಯಯಿಸಲೇಬೇಕಾಗಿತ್ತು. ಅದನ್ನು ನೇರವಾಗಿ ಅಲ್ಲದೆ ಈ ರೀತಿ ಪೀಠಿಕೆಯ ಮೂಲಕ ಮನದಟ್ಟು ಮಾಡುತ್ತಿದ್ದಾನೆ ಅನ್ನುವುದು ಸ್ಪಷ್ಟವಾಯಿತು. ಖಂಡಿತವಾಗಿಯೂ ಸರ್, ನಿಖಿಲ್ ಎಂಟರ್ಪ್ರೈಸಸ್ನ ಅಭಿವೃದ್ಧಿಯಲ್ಲಿ ಖಂಡಿತವಾಗಿಯೂ ನನ್ನನ್ನು ಸಂಪೂರ್ಣ ತೊಡಗಿಸಿಕೊಳ್ಳಬಹುದು. ಭರವಸೆಯ ಮಾತುಗಳನ್ನು ಹೇಳಿದ ಬಳಿಕ ಆತ ತಲೆ ಎತ್ತಿದ. ನಿಮ್ಮಿಂದ ಇಂಥ ಮಾತುಗಳನ್ನು ನಿರೀಕ್ಷಿಸಿದ್ದೆ. ಗುಡ್. ನೀವು ಸಂಸ್ಥೆಯ ಬಹುದೊಡ್ಡ ಆಸ್ತಿಯಾಗಬಲ್ಲಿರಿ ಅನ್ನುವ ನನ್ನ ಭರವಸೆ ಸುಳ್ಳಾಗಲಿಲ್ಲ. ಅದಕ್ಕಾಗಿ ನಾವು ನಿಮ್ಮ ಯೋಗಕ್ಷೇಮವನ್ನು ನೋಡಿಕೊಳ್ಬೇಕು. ನಿಮ್ಮ ವಾಸಸ್ಥಾನಕ್ಕಾಗಿ ಒಂದು ಮನೆಯನ್ನು ಖರೀದಿಸಲಿದೆ ನಿಖಿಲ್ ಎಂಟರ್ಪ್ರೈಸಸ್. ಆದಷ್ಟು ಬೇಗನೆ ಶಿಫ್ಟ್ ಮಾಡಿಕೊಂಡರೆ ಅನುಕೂಲವಾಗುತ್ತೆ. ನಿಖಿಲ್ನ ಮಾತುಗಳನ್ನು ಕೇಳಿ ಏನು ಉತ್ತರಿಸಬೇಕೆನ್ನುವುದು ತಿಳಿಯಲಿಲ್ಲ. ತನ್ನ ತಂದೆ ತಾಯಿಯರ ಬಗ್ಗೆ ಚೆನ್ನಾಗಿ ತಿಳಿದಿದ್ದ ಅವಳಿಗೆ ಅದೆಲ್ಲ ಮರೀಚಿಕೆ ಎನಿಸಿತು. ಆದರೆ ಇದನ್ನು ಒಪ್ಪಿಕೊಳ್ಳದಿದ್ದರೆ ಮುಂದೆ ಅನುಭವಿಸುವವಳು ತಾನೇ. ರಾತ್ರಿಯ ಹೊತ್ತು ಹೊತ್ತು ಮೀರಿ ಮನೆಗೆ ಬರುವಾಗ ಅಕ್ಕಪಕ್ಕದವರೆಲ್ಲ ಆಡಿಕೊಳ್ಳದಿರಲಾರರು. ಅದರಿಂದ ಮನೆಯಲ್ಲಿ ಈ ವಿಷಯವನ್ನು ಪ್ರಸ್ತಾಪಿಸುವುದು ಅಗತ್ಯವೆನಿಸಿತು. ಕೂಡಲೇ ಅಂದರೆ ಅಸಾಧ್ಯ ಅನಿಸುತ್ತೆ. ಕನಿಷ್ಠ ಒಂದು ತಿಂಗಳ ಸಮಯಾವಕಾಶವನ್ನಾದರೂ ಕೊಡಿ. ಮನೆಯವರು ಒಪ್ಪಿದ ಮೇಲೆಯೇ ಮುಂದಿನದು ಅಂದಾಗ ಅವಳ ಮಾತಿನಲ್ಲಿ ಅದೇನೋ ನ್ಯೂನತೆ ಕಾಣಿಸಿತು. ತಾನು ಅವಳಿಗಾಗಿ ಕಾಳಜಿಯಿಂದ ಮಾಡುತ್ತಿರುವ ಕೆಲಸ ಅವಳಿಗೆ ಇಷ್ಟವಿಲ್ಲವೇ ಅನಿಸಿತು ನಿಖಿಲ್ಗೆ. ಸರಿ, ಆದರೂ ನೀವು ಇದನ್ನು ನಿರಾಕರಿಸಲಾರಿರಿ ಅನ್ನುವುದನ್ನು ಮನಸ್ಸು ಹೇಳುತ್ತಿದೆ. ಸಂದರ್ಭವನ್ನು ಅರ್ಥೈಸಿಕೊಳ್ಳಿ. ಯಾಕೆಂದರೆ ಇನ್ನು ಮುಂದಿನ ತಿಂಗಳಲ್ಲಿ ನಮ್ಮ ಡ್ರೈ ಫ್ರೂಟ್ಸ್ ವ್ಯವಹಾರ ಸಂಪೂರ್ಣ ಜಾರಿಗೆ ಬರುತ್ತಿದೆಯಲ್ಲವೇ? ಅದಕ್ಕಾಗಿ ನಾವೀಗ ಇರೋ ಪ್ರೆಮಿಸಸ್ ಸಾಕಾಗಲಾರದು. ಇಲ್ಲೇ ಪಕ್ಕದಲ್ಲಿರುವ ಜವಾಹರ್ಲಾಲ್ ನೆಹರು ಪ್ರದೇಶದಲ್ಲಿ ಹತ್ತು ಎಕರೆ ಭೂಮಿಯನ್ನು ಖರೀದಿಸುವ ಸಾಧ್ಯತೆ ಇದೆ. ಅದನ್ನು ಫೈನಲ್ ಮಾಡುವ ಮೊದಲು ನಮ್ಮ ಉದ್ಯೋಗಿಗಳಿಗೆ ಕ್ವಾರ್ಟರ್ಸ್ನ ವ್ಯವಸ್ಥೆಯಾಗಬೇಕಾಗಿದೆ. ಹಾಗೆ ಖರೀದಿಸಿದ ಮನೆಗಳಲ್ಲಿ ಅನುಕೂಲತೆ ಇರುವ ಒಂದನ್ನು ನಿಮಗಾಗಿ ಮೀಸಲಿರಿಸಿದ್ದೇವೆ. ಅವನು ತನ್ನ ಮೇಲಿಟ್ಟಿರುವ ಅಭಿಮಾನಕ್ಕೆ ಕೃತಜ್ಞತೆ ಸೂಚಿಸಿದಳು. ರಾತ್ರಿ ಮನೆಗೆ ಬಂದಾಗ ಆ ವಿಷಯವನ್ನು ಅಪ್ಪಯ್ಯನ ಮುಂದೆ ಪ್ರಸ್ತಾಪಿಸಬೇಕೆಂದುಕೊಂಡಾಗ ಅವಳಿಗೆ ಹೀಗೋ ಅಡ್ಡ ಬಂತು. ತಾನು ಮಾತೆತ್ತಿದರೆ ಜಗಳಕ್ಕೆ ಕಾಯುತ್ತಿದ್ದಾರೇನೋ ಅನ್ನುವ ಹಲುಕು ಇಲ್ಲದಿರಲಿಲ್ಲ. ಆದರೂ ವಿಷಯವನ್ನು ಮುಂದಿಟ್ಟಳು. ಈ ಮನೆ ಜಾಗ ಎಲ್ಲ ಬಿಟ್ಟು ಹೋಗುವುದು ಅಸಾಧ್ಯ. ಇಲ್ಲಿ ನಮ್ಮ ಬೆವರಿದೆ, ಅದರ ಬೆಲೆ ನಮಗೆ ಗೊತ್ತು. ಶ್ರೀನಿವಾಸರು ಕಡಾಖಂಡಿತವಾಗಿ ನುಡಿದಾಗ ಅದನ್ನು ನಿರೀಕ್ಷಿಸಿಯೇ ಇದ್ದವಳಿಗೆ ಏನೂ ಅನಿಸಲೇ ಇಲ್ಲ. ತನ್ನ ಅನಾನುಕೂಲತೆಯ ಬಗ್ಗೆ ಹೇಳಬೇಕೆಂದುಕೊಂಡರೂ ಏನೂ ಉಪಯೋಗವಿಲ್ಲವೆನ್ನುವುದು ತಿಳಿದಿತ್ತು. ಆದರೂ ನಿರ್ಧಾರವನ್ನು ತಿಳಿಸದಿರಲಾಗಲಿಲ್ಲ.
ಕಂಪನಿಯಿಂದ ಅನುಕೂಲತೆ ಇರುವ ಮನೆ ಕೊಡ್ತಾ ಇದ್ದಾರೆ. ನನಗಂತೂ ಇಷ್ಟು ದೂರ ಪ್ರಯಾಣ ಮಾಡೋದು ಕಷ್ಟ ಅನ್ನಿಸ್ತಿದೆ. ಹಾಗಾಗಿ ಮುಂದಿನ ವಾರದಿಂದ ನಾನು ಅಲ್ಲಿಯೇ ಉಳಿಯಬೇಕಾದೀತು ಅಂದಾಗ ಭಾಮಿನಿ ಅವರಿಗೆ ಆತಂಕವಾಗದಿರಲಿಲ್ಲ. ಗಂಡನಿಗೆ ತಿಳಿ ಹೇಳುವ ಹಾಗೂ ಇರಲಿಲ್ಲ. ಏನಾದರಾಗಲಿ, ಮಗಳೇ ನಿರ್ಧಾರ ತೆಗೆದುಕೊಳ್ಳಲಿ ಎಂದು ತಮಗಾದ ದುಃಖವನ್ನಾಗಲಿ ಆತಂಕವಾಗಲಿ ತೋರಿಸಿಕೊಳ್ಳದೆ ಉಳಿದರು. ಇಲ್ಲೇನು ನಿಂಗೆ ಕಡಿಮೆಯಾಗಿರುವುದು? ಬಂದು ಹೋಗುವುದಕ್ಕಾಗಿ ಕಂಪನಿಯದೇ ವಾಹನವಿದೆ. ಸ್ವಲ್ಪ ಬೇಗ ಹೊರಟು ಬಂದರೆ ನಮ್ಮ ಮಾನ ಬೀದಿ ಪಾಲಾಗುವುದು ತಪ್ಪಬಹುದು. ಒಬ್ಬ ಜವಾಬ್ದಾರಿಯುತ ತಂದೆಯಾಗಿ ಶ್ರೀನಿವಾಸರು ಈ ರೀತಿ ಮಾತನಾಡಿದ್ದು ಅವಳಿಗೆ ರುಚಿಸಲಿಲ್ಲ. ಅದಕ್ಕಂತಲೇ ನಿಮಗೆ ತೊಂದರೆಯಾಗಬಾರ್ದು, ನಿಮ್ಮ ಮರ್ಯಾದೆ ಬೀದಿ ಪಾಲಾಗಬಾರದಂತ ನಾನು ಈ ನಿರ್ಧಾರ ತೆಗೆದುಕೊಂಡಿರುವುದು. ದಯವಿಟ್ಟು ನನ್ನ ವಿಷಯಕ್ಕೆ ಅಡ್ಡಿ ಬರಬೇಡಿ. ನನಗೆ ಬದುಕುವ ದಾರಿ ಗೊತ್ತಿದೆ. ಅಗತ್ಯಕ್ಕಿಂತ ಹೆಚ್ಚಾಗಿ ಮಾತನಾಡಿದೆನೇನೋ ಅನಿಸಿತ್ತು ಅವಳಿಗೆ. ಶ್ರೀನಿವಾಸರು ಏನೋ ಗೊಣಗಿಕೊಂಡಿದ್ದು ಕೇಳಿಸಿತ್ತು. ಅವಳಲ್ಲಿ ನಿಲ್ಲಲಾರದೆ ಕೋಣೆ ಸೇರಿಕೊಂಡಳು. ತನ್ನ ಬದುಕು ಈ ರೀತಿಯಾಗಿ ಅರ್ಥ ಕಳೆದುಕೊಳ್ಳುತ್ತಿದೆ ಎನ್ನುವ ನೋವು ಅವಳಲ್ಲಿದ್ದರೂ ತನ್ನ ಗುರಿ ಸಾಧಿಸುವುದಕ್ಕಾದರೂ ಪರಿಸ್ಥಿತಿಯನ್ನು ಎದುರಿಸಲೇಬೇಕೆನ್ನುವ ಛಲವಿತ್ತು. ತನ್ನ ಕನಸುಗಳನ್ನು ಬುಡದಲ್ಲಿಯೇ ಚಿವುಟಿ ಹೊಸಕಿ ಹಾಕಿದವರ ಮೇಲೆ ಮಮಕಾರ ಬೆಳೆಯಲು ಆಸ್ಪದವೇ ಇರಲಿಲ್ಲ. ಪ್ರತಿಯೊಂದು ವಿಷಯಕ್ಕೂ ವ್ಯತಿರಿಕ್ತವಾದ ಪ್ರತಿಕ್ರಿಯೆ. ಸಾಧನೆಯ ಹಾದಿ ತನ್ನನ್ನು ಸೆಳೆದಿದೆ. ಯಾಕೆ ತನ್ನನ್ನು ಅವರುಗಳು ಅರ್ಥ ಮಾಡಿಕೊಂಡಿಲ್ಲ? ಬದಲಾದ ಕಾಲಕ್ಕೆ, ಬದಲಾದ ಪರಿಸ್ಥಿತಿಗೆ ಮನುಷ್ಯ ಕೂಡ ಬದಲಾಗುತ್ತಾನೆ ಅನ್ನುವುದು ಸಾರ್ವಕಾಲಿಕ ಸತ್ಯ. ಆ ದಿನ ಕೆಲಸದ ಮೇಲೆ ಹೆಚ್ಚು ಗಮನವಿರಿಸಲು ಸಾಧ್ಯವಾಗಲಿಲ್ಲ. ಸಿಸ್ಟಮ್ ಆಪರೇಟರ್ನನ್ನು ಹುಡುಕಿಕೊಂಡು ಕಂಪ್ಯೂಟರ್ ಕೋಣೆಗೆ ಬಂದಾಗ ಪ್ರತ್ಯಕ್ಷ ಎದ್ದು ನಿಂತು ಅವಳನ್ನು ಬರಮಾಡಿಕೊಂಡ. ಶುಭ ಇಲ್ಲಿ ಕಾಣಿಸ್ತಿಲ್ಲ ಅವಳೆಂದಾಗ ಅವರು ಈಗಷ್ಟೇ ಹೊರಗೆ ಹೋದರು, ಏನಾದರೂ ಸಹಾಯ ಬೇಕಿತ್ತೇ ಅಂದ ಪ್ರತ್ಯಕ್ಷ. ಮನಸ್ವಿತಳಿಗೆ ಸಂಕೋಚವಾಯಿತು. ಶುಭಳ ಜೊತೆಗಾದರೆ ಮುಕ್ತವಾಗಿ ಹೇಳಿಕೊಳ್ಳಬಹುದು. ಆದರೆ ಪ್ರತ್ಯಕ್ಷ ಒಳ್ಳೆಯವನೇ. ತನಗಿರುವ ಗೊಂದಲವನ್ನು ನಿವಾರಿಸಿಕೊಳ್ಳುವುದು ಹೇಗೆ? ನೇರವಾಗಿ ವಿಷಯವನ್ನು ಪ್ರಸ್ತಾಪಿಸಿದರೆ ಅಪಾರ್ಥವಾಗುವುದಿಲ್ಲವೇ? ನನಗೆ ಕೆಲವೊಂದು ವಿಷಯಗಳನ್ನು ತಿಳಿದುಕೊಳ್ಳಬೇಕು. ಅದರಲ್ಲಿಯೂ ಮುಖ್ಯವಾಗಿ ಇಮೇಲ್ ವಿಷಯದಲ್ಲಿ. ನಾವು ಕಳಿಸುವ ಮೇಲ್ ಎಲ್ಲಿಂದ ಬಂದಿದೆ ಅನ್ನುವುದನ್ನು ತಿಳಿದುಕೊಳ್ಳಬಹುದೇ? ಅಂದರೆ ವ್ಯಕ್ತಿ ನಮಗೆ ಪರಿಚಿತನಾಗಿದ್ದರೆ ಅವನು ಇಂಥಲ್ಲಿಂದಲೇ ಕಳುಹಿಸಿದಂತ ಊಹಿಸಬಹುದಲ್ವೇ? ಮನಸ್ವಿತಳಿಗೆ ತನ್ನ ಪ್ರಶ್ನೆಗೆ ನಗು ಬಂತು. ಆದರೆ ಇದು ಅಪರಿಚಿತರಿಂದ ಬಂದ ಮೇಲ್. ಇದನ್ನು ಪತ್ತೆ ಹಚ್ಚಲು ಸಾಧ್ಯವೇ? ಪ್ರತ್ಯಕ್ಷ ಆಲೋಚನೆಗೊಳಗಾದ. ಹಾಗೆ ತಿಳಿದುಕೊಳ್ಳುವುದು ಅಸಾಧ್ಯ. ನಮಗೆ ಗೊತ್ತಿರುವ ವ್ಯಕ್ತಿಗಳೇ ಬೇರೆ ಬೇರೆ ಐಡಿಯಿಂದ ಮೇಲ್ ಕಳಿಸಬಹುದು. ಅವರ ಲ್ಯಾಂಗ್ವೇಜ್, ಪದಬಳಕೆಯನ್ನು ಊಹಿಸಿಕೊಂಡು ಇಂಥವರೇ ಅಂತ ಊಹಿಸಬಹುದೇ ಹೊರತು ನಿಖರವಾಗಿ ಹೇಳಲಾಗದು. ಅಲ್ಲಿಯವರೆಗೂ ಅರವಿಂದನನ್ನು ಹುಡುಕುವ ಒಂದು ಆಸೆಯು ಕಮರಿದ ಹಾಗಾಯಿತು. ಆದರೆ ಏನಾದರೊಂದು ಮೂಲ ಸಿಗದೆ ಇದರ ಇರದೆ ಎನ್ನುವ ಆಶಯ ನಶಿಸಲಿಲ್ಲ.
ಸಪೋಸ್ ಮೇಲ್ ಜೊತೆಗೆ ಫೈಲ್ ಅಟ್ಯಾಚ್ ಮಾಡಿದರೆ ಯಾವ ಕಂಪ್ಯೂಟರಿನಿಂದ ಅಂತ ಕಳಿಸಿರಬಹುದಂತ ತಿಳಿದುಕೊಳ್ಬಹುದೇ? ಆ ಸಾಧ್ಯತೆ ಕಡಿಮೆ. ಯಾವ you are ಎಲ್ನಿಂದ ಬಂದಿದೆ ಅನ್ನುವುದನ್ನು ತಿಳಿದುಕೊಳ್ಳಬಹುದೇ ಹೊರತು ಯಾವ ಪಿ ಸಿಯಿಂದ ಬಂತು ಅನ್ನುವುದು ಕಷ್ಟ. ನೋಡಿ, ಈಗ ಪ್ರತಿಯೊಂದು ಪಿ ಸಿಗೂ ಅದರದೇ ಆದ ಐಡೆಂಟಿಟಿ ಸಂಖ್ಯೆ ಇದೆ. ಹಾಗಿರುವಾಗ ಅದು ಯಾವ ಕಂಪ್ಯೂಟರ್ನಿಂದ ಕಳುಹಿಸಿದಾರಂತ ತಿಳಿದುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತೀರಾ? ಸಾಧ್ಯತೆ ಇದೆ. ಉದಾಹರಣೆಗೆ ಬೊಂಬೈ ಬ್ಲಾಸ್ಟ್ ಬಗ್ಗೆ ಯಾರದೋ ಇಂಟರ್ನೆಟ್ ಉಪಯೋಗಿಸಿ ಭಯೋತ್ಪಾದಕರು ಮೇಲ್ ಕಳಿಸಿರುವುದು ಬಹಿರಂಗವಾಗಿದೆ. ಹಾಗೇನೆ I A ಎನ್ನ organisation record ethical hacking certificate ಅನ್ನುವ ಕೋರ್ಸ್ ಇದೆ. ಅದನ್ನು ತಿಳಿದುಕೊಂಡರೆ ನಿಮಗೆ ಬಂದಿರುವ ಮೇಲನ್ನು ಹ್ಯಾಕ್ ಮಾಡಿ ಯಾವ ಏರಿಯಾದಿಂದ ಬಂದಿರುವುದಂತ ತಿಳ್ಕೊಳ್ಬಹುದು. ಹಾಗೆ ನೀವು ಹ್ಯಾಕ್ ಮಾಡ್ತಾ ಇರುವುದು ಒಳ್ಳೆಯ ಉದ್ದೇಶಕ್ಕೆ ಮಾತ್ರ ಆಗಿರಬೇಕು. ಮನಸ್ವಿತಳ ಮುಖದಲ್ಲಿ ತೆಳುವಾದ ನಗುವೊಂದು ಮೂಡಿತು. ಅಂತೂ ಅನಾಮಿಕನಾಗಿರುವ ಅರವಿಂದ್ನನ್ನು ಪತ್ತೆ ಹಚ್ಚಲು ಸಾಧ್ಯವಿದೆಯಂತಲ್ಲವೇ? ಮನಸ್ವಿತ ಮುಂದುವರಿಸು ಅಂದಿತು ಮನಸ್ಸು. ಹಾಗಾದರೆ ಅದನ್ನು ಕಲಿಯಬೇಕಾದರೆ ಎಲ್ಲಿ ಕಲಿಸ್ತಾರೆ? ಪ್ರತ್ಯಕ್ಷ ಆಲೋಚನೆಗೊಳಗಾದ. ಎಲ್ಲ ಕಡೆ ಅದನ್ನು ಕಲಿಯುವುದಕ್ಕೆ ಸಾಧ್ಯವಿಲ್ಲ. ಬ್ಯಾಂಗ್ಳೂರಿನಲ್ಲಿ ಕೆಲವೊಂದು ಕಡೆ ಕಲಿಸ್ತಾರೆ. ಅವನಿಗೆ ಕೃತಜ್ಞತೆ ಸೂಚಿಸಿ ಹೊರಗೆ ಬಂದವಳ ಮುಖದಲ್ಲಿ ಗೆಲುವಿರುವುದನ್ನು ಗಮನಿಸಿದ ಸಹೋದ್ಯೋಗಿಗಳು ವಿಚಿತ್ರವೆಂಬಂತೆ ದಿಟ್ಟಿಸಿದರು. ಸಾಮಾನ್ಯವಾಗಿ ಅವಳೇ ಯಾರಾದರೂ ಕೆಲಸವಿರುತ್ತಿದ್ದರೆ ಕರೆಸುತ್ತಿದ್ದಳೇ ವಿನಃ ತಾನಾಗಿಯೇ ಉಳಿದವರನ್ನು ಹುಡುಕಿಕೊಂಡು ಹೋಗುತ್ತಿರಲಿಲ್ಲ. ಮನಸ್ವಿತ ತನ್ನ ಕ್ಯಾಬಿನ್ಗೆ ಬಂದು ಮೊದಲಿಗೆ ಕಂಪ್ಯೂಟರ್ ಪರದೆಯ ಮೇಲೆ ಇಂಟರ್ನೆಟ್ ಅನ್ನು ಕ್ಲಿಕ್ ಮಾಡಿದಳು. ಅರವಿಂದ್ನ ಮೇಲ್ಗಾಗಿ ಕಣ್ಣು ತಡಕಾಡಿತು. ಯಾವುದೇ ಮೇಲ್ಗಳು ಕಾಣಿಸ್ತಿಲ್ಲ. ಹಿಂದೆ ಆತ ಕಳಿಸಿದ ಮೇಲ್ ತೆರೆದು ಓದಿಕೊಂಡಳು. ಅರವಿಂದ್ ಸುಲಭದಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತಾನೆನ್ನುವುದು ಖಚಿತವಾಯಿತು. ಆದರೆ ಹ್ಯಾಕಿಂಗ್ ಬಗ್ಗೆ ಕಲಿಯಲು ಬ್ಯಾಂಗ್ಳೂರಿಗೆ ಹೋಗಬೇಕು. ನಿಖಿಲ್ ಅನುಮತಿ ನೀಡಬಹುದೇ ಅನ್ನುವುದು ಖಚಿತವಿರಲಿಲ್ಲ. ಆದರೂ ಆತನನ್ನು ಕೇಳುವುದರಲ್ಲಿ ತಪ್ಪಿಲ್ಲವೆಂದುಕೊಂಡು ಆತನ ಕ್ಯಾಬಿನ್ಗೆ ನಡೆದಳು. ಆತ ಮುಗುಳ್ನಗೆಯಿಂದ ಸ್ವಾಗತಿಸಿ ಅವಳನ್ನು ಕುಳಿತುಕೊಳ್ಳುವಂತೆ ಸೂಚಿಸಿದ. ಅವನ ಮುಂದಿದ್ದ ಪ್ಯಾಡ್ ಮೇಲೆ ಅರವಿಂದ್ ಎಂಬ ಪದ ಬರೆದಿರುವುದು ಅವಳಿಗೆ ಗೋಚರವಾಗಲಿಲ್ಲ. ಅವಳು ತಾನು ಬಂದಿರುವ ವಿಷಯವನ್ನು ಪ್ರಸ್ತಾಪಿಸಿದಳು. ನಿಖಿಲ್ ಮತ್ತೆ ನೋಡೋಣವೆನ್ನುವಂತೆ ಮಾತು ತೇಲಿಸಿದ. ಮನಸ್ವಿತ ಅರವಿಂದ್ನ ಶೋಧನೆಯಲ್ಲಿ ತೊಡಗಿಕೊಂಡಾಗ ಅವಳಿಗರಿವಿಲ್ಲದಂತೆ ಲವಲವಿಕೆ ಮೂಡಿತು. ಆಫೀಸ್ನ ಜಂಜಾಟದ ನಡುವೆಯೂ ಪ್ರತ್ಯಕ್ಷ ಹೇಳಿದ ಕೋರ್ಸನ್ನು ತಿಳಿದುಕೊಂಡು ಸ್ವಲ್ಪ ಸಮಯ ಮಟ್ಟಿಗಾದರೂ ಬ್ಯಾಂಗ್ಳೂರಿಗೆ ಹೋಗಿ ಬರಬೇಕೆಂದು ನಿರ್ಧರಿಸಿದಳು. ಅದಕ್ಕಾಗಿ ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಳ್ಳಬೇಕಾಗಿತ್ತು. ನಿಖಿಲ್ನನ್ನು ಹೇಗಾದರೂ ಮಾಡಿ ಒಪ್ಪಿಸಬೇಕೆನ್ನುವ ನಿರ್ಧಾರವೂ ಇತ್ತು. ಕಂಪ್ಯೂಟರ್ ತೆರೆದು ಗೂಗಲ್ ಸರ್ಚ್ಗೆ ಹೊರಟವಳು ಆ ಪ್ರೋಗ್ರಾಂ ಬಗ್ಗೆ ತಿಳಿದುಕೊಳ್ಳುವ ಕುತೂಹಲದಿಂದ ಟೈಪ್ ಮಾಡಿ ಸರ್ಚ್ ಕೊಟ್ಟಳು. ಅದು ಸಂಪೂರ್ಣ ಮಾಹಿತಿಯನ್ನು ಒದಗಿಸುವಂತೆ ಸೈಟ್ ಐಡಿಯಿಂದ ಹಿಡಿದು ಎಲ್ಲವನ್ನೂ ತೆರೆಯಿತು. ನಿಧಾನಕ್ಕೆ ಒಂದೊಂದೇ ಮಾಹಿತಿಯನ್ನು ಓದಿಕೊಂಡು ವಿಷಯಗಳನ್ನು ಕಲೆ ಹಾಕುತ್ತಿರುವಾಗ ಅದನ್ನು ಆನ್ಲೈನ್ನಲ್ಲಿಯೇ ಕಲಿತುಕೊಳ್ಳಬಹುದೆನ್ನುವುದು ತಿಳಿಯಿತು. ಅದಕ್ಕಾಗಿ ಅದರ ಸಂಪೂರ್ಣ ವಿವರಗಳನ್ನು ಕ್ಲಿಕ್ ಮಾಡಿ ತಿಳಿದುಕೊಳ್ಳಲು ಮುಂದಾದಳು.
ಧನ್ಯವಾದಗಳು ಸ್ನೇಹಿತರೆ, ಇವತ್ತಿನ ಸಂಚಿಕೆಗೆ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ.